ಪ್ರಪ್ರಥಮದಲ್ಲಿ ಬಂದು
ಪ್ರಪ್ರಥಮದಲ್ಲಿ ಬಂದು
ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ
ಹಾ ಯಾರು ಸರ ಇವರು?
ಯಾವ ಶಿಷ್ಯನ ಭಕ್ತಿಗೆ ಒಲಿತು ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂಥ
ಹೌದಪ್ಪ ಹೌದು.
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ತಾಲೂಕಿನ
ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಹಾ ಯಾರು ಸರ ಇವರು?
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದೆ ಕೂಡ ಹನಿ ಹೆಚ್ಚು ಮನೆದು.
ಹೌದು ಹೌದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ
ಹಾ ಇವ್ರು ಯಾರಿಪ್ಪ?
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಮ್ಯೂಟರ್ ಹೊಡೆದು ತಪ್ಪವನ್ನು ಗೈದಿರ್ತಕ್ಕಂಥ
ಹೋಗಿ ಹಾಕಿ ಹಾ ಯಾರು ಸರ ಇವರು?
ಯಾವ ನನ್ನಪ್ಪ ಯೋಗಿನದ ಮೋಕ್ಷದನ್ನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ ಅದೇ ಯಾವ ಮೋಕ್ಷದನ ಒಂದು ಮಾಯಾದ ಮಗನಾಗಿರ್ತಕ್ಕಂಥ ಯಾವ ನಾತ್ಯಪುತ್ತ ಗ್ರಾಮದ ಜಮಗೊಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬಲ್ಯದಲ್ಲಿ ನಾನಾ ತರ ಪವಾಡಗಳನ್ನು ಮಾಡಿ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು. ಹಾ ಇವ್ರು ಯಾರಿಪ್ಪ? ಹೌದು ಹೌದು. ಹಾ ಯಾರಿಪ್ಪ ಇವರು?
ಯಾವ ನನ್ನಪ್ಪ ಅರಸ ಮಾಧುಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ
ಹೌದು ಹೌದು ಹಾಕುತ್ತಾ.
ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಹಾ ಇವ್ರು ಯಾರು ಸರ?
ಇದೇ ಒಂದು ಭಕ್ತರ ಮನೆಯೊಳಗ ಮುತ್ತಿನ ಗದ್ದಿಗೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವ ಗಾರ್ಡಿಕಾರ ಗಂಡ ಮೇಡಿಕಾರ ಮಿಂಡ ಬರುವ ಭೂಪಾಲನ ಸತ್ಯ ಶೂರಾವತಿಯ ಸುಪುತ್ರನಾಗಿರ್ತಕ್ಕಂಥ ಯಾವ ನನ್ನಪ್ಪ ಲಿಂಗ ಬೀರಣ್ಣದೇವರು ಹುನ್ನೂರು ಸಿದ್ದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಹೌದು ಹೌದು. ಹೌದು ಹೌದು. ಹಾಕುತ್ತಾ. ಹಾ ಇವ್ರು ಯಾರು ಸರ?
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ
ಹೌದು ಹೌದು. ಬಸನಾಳ ಗ್ರಾಮದೊಳಗೆ ಹಿಂಬಾಗಿ ನಡೆಸಿರ್ತಕ್ಕಂಥ
ಯಾವ ನನ್ನಪ್ಪ ಶೌರ್ ಸಿದ್ದೇಶ್ವರ ಮತ್ತು ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಯಾವ ಮುಮ್ಮೆಟ್ಟು ಗುಡ್ಡದ ಎಡಕ್ಕೆ ಮಠವನ್ನು ಕಟ್ಟಿ ಭಕ್ತರ ಒಂದು ಬಾಳುವೆಯಾಗಿರ್ತಕ್ಕಂತಹ ಯಾವ ಅಮೋಕ್ಷದನ ಒಂದು ಮ್ಯಾಳಗಳಿಗೆ ಗುರುವಾಗಿ ದಾರಿದೀಪಾಗಿ ದಾರಿಯನ್ನು ತೋರಿತಕ್ಕಂಥ
ಹೌದು ಹೌದು. ಕಟ್ಟಿ ಹೌದು ಹೌದು. ಹಾ ಯಾರು ಸರ ಇವರು?
ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮನಿಮೆಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ್ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ನನ್ನಲ್ಲಿರ್ತಕ್ಕಂಥ ಒಂದು ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಸುಜ್ಞಾನ ಅನ್ನುವಂಥ ದಾರಿಗೆ ತಂದಿರತಕ್ಕಂಥ
ಹೌದಪ್ಪ ಹೌದು. ಶ್ರೀ ಶ್ರೀ ಹಾಕುತ್ತಾ ಹೋಗಲಾಡಿಸಿ ಹಾ ಯಾರಪ್ಪ ಇವರು ನೀವು ಗುರುಗಳು?
ಇದೇ ಒಂದು ಸತ್ಸಂಗದ ಒಂದು ಶಾಲೆಯನ್ನು ಕಲಿಸಿರ್ತಕ್ಕಂಥ
ಹಾ ಯಾರಪ್ಪ ನಿಮ್ಮ ಗುರುಗಳು?
ಯಾವ ನನ್ನ ಗುರು ಆಗಿರ್ತಕ್ಕಂಥ ಸಂಗನಾಳ ಗ್ರಾಮದ ಗುರುಲಿಂಗ ಮಾಸ್ತರ್ ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ
ಸ್ಮರಿಸಿಕೊಂಡು ಹೌದಪ್ಪ ಹೌದು. ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ ಜಟಾ ಮಠದವರಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ, ಮುತ್ತೆಗಳಿಗೆ, ಆಯಿಗಳಿಗೆ ಎಲ್ಲ ಏನ್ ಮಾಡ್ಬೇಕಲ್ಲತ್ತೀರಿ ಸರ?
ಪರಸ್ಥಳದಿಂದ ಹಾಡಿಕೆ ಕೇಳ ಬಂದಿರತಕ್ಕಂತ
ಹಾ, ಎಲ್ಲಾ ಧರ್ಮದ,
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಕ್ ಬಂದಿರತಕ್ಕಂತ ಕೆಂಪವಾಡ ಕಲಾ ಸಂಘಕ್ಕೂ ಕೂಡ
ಹೌದು ಹೌದಪ್ಪ ಹೌದು. ಕೆಂಪವಾಡ ಕಲಾ ಸಂಘಕ್ಕೂ ಕೂಡ
ಎನ್ನ ಬಸನಾಳ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಬೀರುವಣ್ಣ
ಸಲ್ಲಿಸಿ. ಏನಲ್ಲತ್ತರಿ ಸರ ಇಲ್ಲಿ
ಅಣ್ಣಗಳು ಈ ಕಡೆ ಒಂದು ಸೈಡ್ದವ್ರು ದಂಗಲ್ ಮಾಡಬೇಡ್ರಪ್ಪ.
ಯಾವ್ದೋ ಗಾದಲ ಇರೋದೇ ಸರ. ನಾಳೆ ಲಗ್ನ ಅದಾವ್ರಿ ಅಕ್ಕಿ ಕಾಳ ಹೋರಿ.
ಈ ಒಂದು ಮಾರಾಯಿಗಳ ಒಂದು ಕುಟುಂಬದ ಒಂದು ಪರಿವಾರದ ಮದುವೆ ನಿಮಿತ್ತವಾಗಿ ಏ ಕಕ್ಕ ಗಪ್ಪ ಗಪ್ಪ
ಹೌದು ಗಪ್ಪ ಮುದುಕ.
ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಆ ಮನಿ ಒಳಗ ಹರಿಕ್ 12 ವರ್ಷ ಡಾವ್ 30 ವರ್ಷ ಅಂತ ಬೀರೋಣ್ಣ.
ಹೌದಪ್ಪ ಹೌದು. ಇದೇನ್ರಿ ಸರ ಹರಿಕೆ 12 ವರ್ಷ, ನಾವು 30 ವರ್ಷ.
ಯಾಕಂತ ಕೇಳಿದ್ರ ಹರಕಿ ಹೊತ್ತು ಬೀರ ದೇವರು ಮತ್ತು ಹೊನ್ನೂರು ಸಿದ್ದನ ಮನಿ ಒಳಗ ಕರ್ಕೋಬೇಕು, ಹರಕಿ ಮುಟ್ಟಿಸ್ಬೇಕಂತ ತಿಳ್ಕೊಂಡು
ಹಾ, ಇವತ್ತು ಭಕ್ತರ ಮನಸ ದೇವರ ಮನಸ ಒಂದಯ್ಯವು.
ಒಂದ್ ಆಗ್ಯಾವತ್ತೇಳೆ ಇವತ್ತ ಬೀರ ದೇವರು ಹೊನ್ನೂರು ಸಿದ್ದನ ಮನಿ ಒಳಗ ಬರಮಾಡಿಕೊಂಡು ಆ ದೇವರು ಮುಂದೆನಪ್ಪ ತನ್ನ ಮಕ್ಕಳ ಅಕ್ಕಿ ಕಾಳು ಒಗಿಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಆ ದೇವರನ್ನ ಮನಿ ಒಳಗ ಕುಂಡ್ರಿಸಿ ಆ ದೇವ್ರ ಮುಂದೆ ಹಂಗೆ ಕುಂಡ್ರಬಾರ್ದ ತಿಳ್ಕೊಂಡು
ಹೌದಪ್ಪ ಹೌದು. ಹಾ, ಎರಡು ಕಲಾಗಾಯನ ಸಂಘ ತಂದು.
ಎರಡು ಮೇಳಗಳನ್ನ ಕೂಡಿಸಿ ಸತ್ಸಂಗದ ಸೇವಾ ಕೇಳ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಇಲ್ಲಿ ಎರಡು ಮೇಳಗಳನ್ನ ಕೂಡಿಸ್ಯಾರ ಬೀರುವಣ್ಣ.
ಹೌದಪ್ಪ ಹೌದು.
ಒಂದು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ ಬಸನಾಳ, ಇದು ನಮ್ಮ ಮೇಳ.
ಹೌದಪ್ಪ ಹೌದು. ಇದು ಅಗದಿ ಸಣ್ಣ ಮೇಳ.
ಇನ್ನು ಮಕ್ಕಳಿಗೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಮಾಳಿಂಗೇಶ್ವರ ಡೊಳ್ಳಿನ ಹಾಡಿಕೆ ಸಂಘ ನಮ್ಮ ಕೆಂಪೋಡ ಅಣ್ಣಗಳ ಮ್ಯಾಗ ಕೊಡ್ಸ್ಯಾರ ಬೀರುವಣ್ಣ.
ಹಾ ಹೌದಪ್ಪ ಹೌದು. ಅಣ್ಣಗಳ ಮೇಳ ಕುಡ್ಸ್ಯಾರ.
ಇವತ್ತು ಹೊತ್ತೊಂಡು ತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತೆ ಅಂತ ಕೇಳಿದ್ರೆ ಬೀರುವಣ್ಣ,
ಹೆಂಗ್ ಮಾಡ್ಬೇಕಂತೀವಿ ಕಾರ್ಯಕ್ರಮ?
ಯಾರಿಗೆ ಬ್ಯಾಸರ ಆಗಿರಬಾರ್ದು, ಎದ್ದು ಹೋಗಿರಬಾರ್ದು, ಹೋಗಿ ಮಕ್ಕೊಂಡಿರಬಾರ್ದು,
ಹೌದಪ್ಪ ಹೌದು. ಯಾರಿಗೆ ನಿದ್ದೆ ಬಂದಿರಬಾರ್ದು ಅಂತ ಕೆಲಸ ಮಾಡೋದ ಇವತ್ತ.
ಯಾರಿಗೆ ನಿದ್ದು ಬಂದಿರಬಾರ್ದು. ಹಂಗ ನಾವು ಮತ್ತು ಸರ್ಜೋಡಿ ಕಲಾವಂತರು ಇವತ್ತು ಕಾರ್ಯಕ್ರಮ ಕೊಡ್ಬೇಕಾಗೈತಿ.
ಹೌದು
ಇನ್ನೊಂದು ಮಾತು ಹೇಳ್ಬೇಕಾಗೈತಿ ಅಣ್ಣಗಳ,
ಬಾಪ್ರಿ ಅಪ್ಪ. ಹಾ
ಈ ಕಡೆ ಹೆಚ್ಚಾನ್ ಹೆಚ್ಚಿ ಗೋಕಾಕ್ ಭಾಗದಾಗ ಹೆಣ್ಣ ಗಂಡ ಹಾಡಿಕೆ ಹಚ್ತಾರ.
ಹೌದು. ಹರದೇಶಿ ನಾಗೇಶಿ ನಾ ಹೇಸಿ ನೀ ಹೇಸಿ.
ಏಯ್ ಹಂಗಲ್ಲ ಮಗನ, ಯಾಕಂತ ಕೇಳಿದ್ರ ಹೆಚ್ಚಾನ್ ಹೆಚ್ಚಿಲಿ ಹೆಣ್ಣ ಗಂಡ ಹಾಡಿಕೆ ಹಚ್ತಾರ.
ನಾವ್ ಅದ
ಆದ್ರೆ ಇವತ್ತು ಈ ಭಾಗದೊಳಗೆ ಒಂದು ಫ್ಯಾಕ್ಟ್ರಿ ಅಂತಕ ಮಾರ್ಗದ ಹಾಡಿಕೆ ಹಚ್ಚಾರಲ್ಲ ಬಿರೋಣ, ಇದು ಬಹಳ ಸಂತೋಷ ಆಗ್ಲಕತ್ತೈತ್ ನನಗ.
ಹೌದು. ಮಾರ್ಗದವ್ರು ಬಂದಿರೇನ ಕರೆಯದ ಕರೆ.
ಮತ್ತೇನ್ ಮಾಡ
ನಾಳೆ ಉತ್ಕೊಂಡು ಹೋಗೋ ದೊಡ್ಡ ಹೈರಾಣ ಇಲ್ಲ. ಫ್ಯಾಕ್ಟ್ರಿಯಾಗ ಕೆಲಸಕ್ಕೆ ಹಚ್ತಾರ ಅವ್ರು ನಿಮಗ. ಹಾ
ಹಂಗೆ ನಿಲ್ ಬಿರೋಣ, ಈ ಮಾರ್ಗದ ಹಾಡಿಕೆ ಒಳಗೆ ಏನು ರುಚಿ ಐತಿ, ಇದ್ರಾಗ ಏನು ಮರ್ಮ ಐತಿ ಅನ್ನುವಂಥದ್ದು ಒತ್ತೊಂಡುತ್ತನ ಇವತ್ತು ಕುತ್ತು ಮಂದಿಗೆ ಎತ್ತು ಹೋಗ್ಲಾರ್ದ ಕಾರ್ಯಕ್ರಮ ನಾವು ಕೊಡ್ಬೇಕಾಗ್ಯದ ಮಗನ.
ಹೌದಪ್ಪ ಹೌದಪ್ಪ
ಯಾಕಂತ ಕೇಳಿದ್ರೆ ಮುಂದಿನ ಸಲನು ಬ್ಯಾರೆ ಕಡಲು ಕೂಡ ಈ ಮಾರ್ಗದ ಹಾಡಿಕೆ ಹಚ್ಚುವಂಗ ಆಗಬೇಕಂತ ಹಂಗ ಕಾರ್ಯಕ್ರಮ ಕೊಟ್ಟ ನಮಗ ಇನ್ನೊಮ್ಮೆ ನಮಗ್ ಹಚ್ಚುವಂಗ ಹಂಗ ಹಾಡಿಕೆ ಮಾಡ್ದೇವ ಅಂದ್ರೆ ಅವ್ರ ಇನ್ನೊಮ್ಮೆ ಹಚ್ತಾರ, ಇಲ್ಲ ಫ್ಯಾಕ್ಟ್ರಿ ತೆಗೆದು ಹಚ್ತಾರ.
ಹೌದಪ್ಪ, ಹೌದು ಹೌದು
ತಿಳ್ಕೊಂಡು ಇವತ್ತು ಹಾಡಿಕೆ ಮಾಡ್ಬೇಕಾಗೈತಿ ಬೀರುವಣ್ಣ.
ಹೌದು
ಅದಕ್ಕಿರ್ಲಿ, ಇನ್ನು ಭಾಳ ಮಾತಾಡ್ಲಾರ್ದ ಯಾಕ ಕಮಿಟಿ ಅವ್ರು ಹೇಳ್ಯಾರ, ಭಾಳ ಮಾತಿನ ಕಡೆ ಹೆಚ್ಚು ಮಾತು ಒತ್ತು ಕೊಡಬೇಡ್ರಿ, ಹಾಡಿಕೆ ಹೆಚ್ಚು ಮಾಡ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹೌದು.
ಎಲ್ಲಾ ದೈವದಲ್ಲಿ ವಿನಂತಿ ಕೇಳ್ಕೊಳ್ಳೋದೈತಿ ಬೀರುವಣ್ಣ.
ಏನ್ರಿ ಸರ?
ಇವತ್ತು ಹಾಡೋದ್ರಲ್ಲಿ ಆಗಲಿ, ಬಾರ್ಸೋದ್ರಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ,
ಹಾ, ಏನ್ ಹಾಕವ್ರಿ ಗುರುಗಳ?
ಮಾತಾಡುವಂತ ಮಾತಿನಲ್ಲಿ ಕೂಡ
ಹಾ, ಏನ್ ಹಾಕವ್ರಿಪ್ಪ ಮಹಾರಾಜ್ರ?
ಲೋಪದೋಷಗಳಾಗ್ತಾವ, ತಪ್ಪ ಆಗೇತಾವ ಬೀರುವಣ್ಣ.
ಹೌದು, ತಪ್ಪಾಕವು. ತಪ್ಪ ಯಾಕ ಹಾಕಾವ್? ನಿಮ್ ಹೆಣಕ್ಕ 10, 15, 20 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ರಿ ಕಮಿಟಿ ಅವ್ರು ತಪ್ಪು ಮಾಡ್ತೀರಿ, ಒಳಗ್ ತೆಗೆದ್ರಿ, ಅದು ಕಾಲಾದಿ ಬರೋದೇ ಎಕರಾಕ್ ಬಂದಿರಿ, ತಪ್ಪ ಯಾಕೆ ಹಾಕಾವಪ್ಪ? ಮೊಮ್ಮಕ್ಕಳ್ರಿ ಯಾಕ್ರಿ ರೊಕ್ಕ ಕೊಟ್ಟಿರಲಿಲ್ಲ ಅವ್ರಿಗೆ, ಮತ್ ತಪ್ಪ ಯಾಕೆ ಮಾಡ್ತಾರೆ ಇವರು?
ಏಯ್ ಅಂದ್ರ ರೊಕ್ಕ ತಗೊಂಡ್ರೆ ತಪ್ಪಾಗ್ಬಾರ್ದತ್ತೇನಿ.
ಹೌದು.
ನಿನಗೊಂದ್ ಮಾತು ಕೇಳ್ತೀನಿ ಬೀರುವಣ್ಣ, ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳು ಆಗುವುದು ಸಹಜ ಐತಿ ಬೀರಣ್ಣ.
ಏನ್ ಕೇಳ್ತೀರಿ ಸರ? ಹಾ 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 ಸರ, ಬರೋಣ ಬರೋಣ ಪೆಟ್ಟಿಗೆ ನಮ್ಮ ಉಳಾಕ್ ಒಯ್ದ್ರ ಅನ್ನ ಸರ.
ಯಾಕೋ? ಹಾ,
ಆಳಾಗ ಅಣ್ಣ ಕಮಿಟಿ ಅಣ್ಣ ನನಗೊಂದು ಮಾತು ಹೇಳ್ಯಾನ.
ಏನ್ ಹೇಳ್ಯಾನ?
ಹಾ, ನಿಮಗ ಮುಂಜಾನೆ 15,000 ಕೊಡ್ಲಿ, 20,000 ಕೊಡ್ಲಿ ರೊಕ್ಕ ಕೊಡೋರು ಅದಾರ.
ಕೊಡ್ತಾರ.
ಅದ್ರಾಗ ಅರ್ಧ ಕಟ್ ಆಗೋ ಸಹಜ ಅಂತಾರ. ಇದಕ್ಕೆ ಏನಂತೀರಿ? ಅರ್ಧ ಕಟ್ ಮಾಡಿ ಕೊಡ್ರಿ ಯಾಕೋ ಕಕ್ಕ? ಹೌದು. ಹೋ,
ಅಂದ್ರ ತಪ್ಪು ಮಾಡಿದ್ರ ಅರ್ಧ ಕಟ್ ಮಾಡಿ ಕೊಡೋತಿ
ಏ ಅರ್ಧ ಪೆಟ್ರೋಲ್ ಖರ್ಚ, ಇದು ಡೀಸೆಲ್ ಖರ್ಚ ಬರೇ 3,000 ಹಾಕೊಳ್ಳೋದು ಹೋಗ್ಬಿಡೋದು ಕೊಟ್ಟಾಳಕ.
ನಿನ್ನ ಬೀರುವಣ್ಣ.
ಓರಿ
ನಮಗೆ ಇವತ್ತು ರೊಕ್ಕ ಮುಖ್ಯ ಅಲ್ಲ ಮಗನ, ನಿನಗೊಂದು ಕಂಡೀಷನ್ ಐತಿ ನಿನಗ.
ಏ ನಾವು ರೊಕ್ಕ ಮುಖ್ಯಪ್ಪ, ರೊಕ್ಕ ಇದ್ರೆ ಕೆಲಸ ಮಾಡೋರು ನಾವು.
ಅಲ್ಲ, ಕಮಿಟಿ ಅವ್ರು ಆ ತಪ್ಪು ಮಾಡಿದ್ರೆ ಅರ್ಧ ಕಟ್ ಮಾಡ್ತೀನಿ ಅಂತ ಹೇಳ, ಅರ್ಧ ಕಟ್ ಮಾಡಿ ಅರ್ಧ ಕೊಡ್ತಾರಿಲ್ಲ ನಮಗ.
ಏ ಥಾಡೆ ಕೊಡ್ತಾರ.
ಕೊಟ್ಟ ಮ್ಯಾಗ ಮಗನ ನಾಳೆಗೆ ಮಂಗಳಾರತಿ ಮಾಡಿ ಮನೆಗೆ ಹೋಗೋ ಟೈಮ್ದಾಗ ಒಟ್ಟ ನೀ ಪಗಾರ ಕೇಳೋದು ಮಗನ, ಇದು ಒಟ್ಟು ನಿನಗ ಮೊದಲು ತಲೆ ಆಗಿರ್ಲಿ.
ಏ ಇದೇ ಹಂಗ ಹೋಗೋಳ ತುಸ್ ತುಸ್ ತಪ್ಪಾಗು ಯಾರು? ನಾವು ಪಗಾರ ಹೋಯ್ತು ನಮ್ಮ ಹೆಂಡ್ರ ಹಾದೇ ಬೆಲ್ಲ ತೊಗೊಂಡು ನಿಂದಿರ್ತಾರ. ನಿನ್ನೆ ಹೇಳ್ತೇವ ಬಾರ್ತಲ್ ಕುಯ್ಯಳ.
ಏಯ್
ಏ ಅಂದ್ರ ಪಗಾರ ಕೊಡ್ತಾರ ಹೇಳಿ ನಿನಗೆ. ಆಯ್ತು ಆಯ್ತು, ಆಗ್ಯದ್ರಿ.
ಅಂದ್ರೆ ನೀ ಎಲ್ಲ ಹೆಂಡ್ರ ಗುಲಾಮ್ ಅನ್ನಂಗ ಐತಿ ಬೀರು.
ಏ ಹೆಂಡ್ರ ಬೇಕೇ?
ನಿನಗೊಂದು ಮಾತು ಹೇಳ್ತೀನತ್ತ, ಯಾಕಂತ ಕೇಳಿದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ಯಾರ. ಇರ್ಲಿ, ಆಗಿರ್ತಕ್ಕಂಥ ಲೋಪದೋಷವನ್ನು ಬದಿಗೊತ್ತಿ ಒಪ್ಪು ಅನ್ನುವಂಥದ್ದು ಹೊತ್ತುಂಟತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೆ ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಎಲ್ಲರಿಗೆ ಎದ್ದು ಬಂದು ಕಾದ ಹಿಡ್ಕೊಳ್ದಾಗಂಗಿಲ್ಲ ಮೈಕೆ ತಮ್ಮ ಪಾದಕ್ಕೆ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಇನ್ನು ಭಾಳ ಮಾತಾಡ್ಲಾರ್ದೆ ಬೀರುವಣ್ಣ.
ಹೌದಪ್ಪ, ಹೌದು. ಹಾ, ಕೇಳ್ಕೊಂಡ. ಹೌದು ಹೌದು
ಒಳ್ಳೆ ಕಲಾವಿದರು ಇವತ್ತು ನಮ್ಮ ಜೊತೆಯಲ್ಲಿ ಬಂದಾರ. ಹೊತ್ತೊಂಡತನ ಅವ್ರ ಮನತನ ಯಾವಾಗ ಯಾಕಂತ ಕೇಳಿದ್ರಿ ಮಾರ್ಗ ಹಾಡಿಕೆ ಹೆಂಗ ಆಗ್ಬೇಕಾಗೈತೆ ಅಂತ ಕೇಳಿ ಕೂತು ಮಂದಿ ಹೌದು ಹೌದು ಅನ್ನುವಂಗ ಆಗ್ಬೇಕು ಇವತ್ತು ಬೀರು.
ಹೌದಪ್ಪ, ಹೌದು ಸರ.
ಯಾಕೋ
ಹೆಳ್ಳಗಣ್ಣಿನ ಹಾಡಿಕೆ ಹಂಗ ಮಾರ್ಗದ ಹಾಡಿಕೆ ಅಲ್ಲ, ಅವ್ರು 8-8 ಸಂದ ಹಾಡ್ತಾರ, ನೀವು 16 ಸಂದ ಹಾಡ್ಬೇಕಾಗ್ತದ ನೋಡಿ ಇವತ್ತ.
ಏಯ್ ಹಂಗೇನಿಲ್ಲ.
ಹೌದು,
ಯಾಕಂತ ಕೇಳ, ಅವ್ರ ಎಂಟೆಂಟು ಸಂದಕ್ಕಾಗಲ್ಲ, ನಾವು ನಾಲ್ಕನೇ ಸಂದ ಹಾಡಿ ಅವ್ರಿಗೆ ಮನ ತೃಪ್ತಿ ಆಗುವ ಕಾರ್ಯಕ್ರಮ ಕೊಡು ಅನ್ನುವಂತ ಮಾತನ್ನ ಹೇಳಿ ಈಗ ನಾಲ್ಕು ನುಡಿ ಚಾಲ್ ಹಾಡಿ ಪಳೆ ಕೊಟ್ಟು ಬಿಡು ನತ್ ಗುರು.
ಹೇಳಿ. ಆಯ್ತಪ್ಪ.
ಧಾರ ಮಾರ ಹೌದು ಹೌದು ಮಾರ್ಗ ಓ ನಮ್ಮ ಹಾಡಿನ ಬೇದ ಲೇದ
ಮತ್ತ ಸಂಭಾಷಣೆಕಾರ ಅವ್ರಾದ್ರ ಗಾಯಕರದ
ಹಾಡಿನ ಬೇದ
ಸೋಮು ಮಾಸ್ತರ್ ಯಾರ ಸೋಮು ಮಾಸ್ತರ್
ಹಾಡಿನ ಮನಿಯಾವ
RAMESH Kullur
ಹಾಡಿನ ಬೇದವ ದೇವೇಂದ್ರ ಬಿಳಿಯಾನೆ ಸಿದ್ಧನೋ. ಅವತಾರ ಬೆಳಗಿನ ಪುರುಷ ಅವತಾರ ಉದ್ಧತ ಸಿದ್ಧನೋ. ನ್ಯಾಯದ ಒಳಗಿನ ಮಾರುತಿ ಆಚರಿಸೋ ಮಾಣ. ವರವಿನ ಕಂದ ಗುರುವ ಕಡಿ ಹುಟ್ಟ ಕಣ್ಣಪ್ಪ ಒಡಿಯಾನೋ. ವೀರ ಮಲ್ಕಾರ ಸಿದ್ಧನೋ.
ಮಾಯದ ಒಳಗೆ ಮಾಣಿಕ್ಯ ಮಾಯದ ಮಾದು ಲಿಂಗನೋ. ಸಿದ್ಧರ ಒಳಗೆ ರತ್ನ ಮನವಿ ಮಧುಗೊಂಡ ಮುತ್ಯಾನೋ. ನಮ್ಮ ದೇವರ ಮಾರ್ಗವೇ ಯಾವಲಿಯೋಳು ಸಾರೆ. ದೇವರ ಮಾರ್ಗ ಕೈಯಲಾಸದೊಳಗೇನೋ. ಕೈಯಲಾಸದೊಳಗೆ ಮೋಲಿ ಯೋಗಿ ಅಮೋಘ ಯೋಗಿ ಅಮೋಘ ಸಿದ್ಧಾನೋ ಸಾನಿಗೆ ಬೇರೆ ಸಾನಿಗೆ ಬೇರೆ ಸೈದಾನೋ ತಿರುಗದ ಕೊಟ್ಟಾಗಿ ನೋದಾನೋ. ತಿರುಗದ ಕೊಟ್ಟಾಗಿ ನೋದಾನೋ ಸಾವಿರ ನೂಲ ನುಗ್ಯಾನೋ. ಸಾವಿರ ನೂಲ ನುಗ್ಯಾನೋ ಪುಣ್ಯ ಫಲವ ಪಡೆದಾನೋ. ನಮ್ಮ ದೇವರು ಮಾರಾಗೋ ಬಂದು ಇಲ್ಲಿಗೆ ನಿಂತಾವೋ. ಬೇಜಾರು ಮಾರಾಗೋ ಹಾಡಿದ್ರ ಬಂದು ಹೋದಾವೋ. ಮಾತು ಹೇಳ ಮಾದಣ್ಣು ಕವಿತು ಕಟ್ಟ ನಮ್ಮಣ್ಣು. ಕವಿತ ಕಟ್ಟನ ಕಳಸ ಇಟ್ಟನ.
ಸೋಮಲಿಂಗನೋ ದೇವರು ಬಂದನಿಗೆ.